ಈ ಕಾಲದಲ್ಲಿ ನಮ್ಮನ್ನ ಹೊಸಿಕಿ ಹಾಕ್ಬೇಕಂತ ಪ್ರಯತ್ನ ಮಾಡ್ತಾರ, ನಮ್ಮನ್ನ ವಿರೋಧ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾರ, ನಮ್ಮನ್ನ ತುಳಿಬೇಕು ಅಂತ ಪ್ರಯತ್ನ ಮಾಡ್ತಾರ, ಎಲ್ಲೆಲ್ಲಿ ಅವಕಾಶ ಇದೆ ಅಂತ ಹೇಳಿ. ಇವತ್ತು ನಮ್ಮ ಜವಾಬ್ದಾರಿ ಇದೆ. ಯಾಕಂದ್ರೆ ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ವಿಕಸಿತ ಭಾರತ ಆಗಬೇಕು, ಜಗತ್ತಿನ ವಿಶ್ವಗುರು ಆಗಬೇಕು ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ನೇಷನ್ ಫಸ್ಟ್ ಅನ್ನುವಂತಹ ಸಿದ್ಧಾಂತದಿಂದ ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕಾಗ್ತದೆ. ಇಲ್ಲ ಅಂದ್ರೆ ಇದೇ ಕಾಂಪ್ರಮೈಸ್, ಚೈನಾ ಜೊತೆ ಕಾಂಪ್ರಮೈಸ್, ಮೂವತ್ತೆಂಟು ಸಾವಿರ ಕಿಲೋಮೀಟರ್ ಬಿಟ್ಟು ಕೊಟ್ಟದ್ದು, ದೇಶದ ಡಿಫೆನ್ಸ್ಗೆ ಏನು ಖರೀದಿ ಮಾಡುವಂಗಿಲ್ಲ. ನಿಮ್ಗೆ ಗೊತ್ತಿದೆ, ದೇಶದ ಡಿಫೆನ್ಸ್ ಏರ್ ಫೋರ್ಸ್ಗೆ ಮೂವತ್ತೈದು ವರ್ಷಗಳ ಕಾಲ ಹೊಸ ಏರ್ ಕ್ರಾಫ್ಟ್ ಬಂದಿರಲಿಲ್ಲ. ರಾಫೆಲ್ ತಡಿಲಿಕ್ಕೆ ಪ್ರಯತ್ನ ಮಾಡಿದರು. ಯಾಕೆ ಚೈನಾ ಜೊತೆಗೆ ಸೋತಿದ್ವಿ ನಾವು? ಯಾಕೆ ಪಾಕಿಸ್ತಾನದ ಜೊತೆಗೆ ನಾವು ಭಯ ಬಿಟ್ಟು ಮಾಡ್ತಾ ಇದ್ವಿ? ಯಾಕೆ ಟೆರರಿಸ್ಟ್ ಆಗ್ತಾ ಇದ್ರು ವಾಪಸ್ ಹೊಡಿತಿರ್ಲಿಲ್ಲ? ನಮ್ಗೆ ತಾಕತ್ತಿರ್ಲಿಲ್ಲ. ಇವತ್ತು ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಮಿಲಿಟರಿ ಶಕ್ತಿ ಭಾರತದ್ದು ಸ್ನೇಹಿತರೆ. ನಾವ್ಯಾರಿಗೂ ಹೊಡಿಲಿಕ್ಕೆ ಬೇಕಾಗಿಲ್ಲ, ನಾವ್ಯಾರು ಬಡಿಲಿಕ್ಕೆ ಬೇಕಾಗಿಲ್ಲ, ನಾವ್ಯಾರು ಜೊತೆಗೆ ಯುದ್ಧ ಮಾಡೋದು ಬೇಕಾಗಿಲ್ಲ. ಬಟ್ ನಾವು ಬಲಿಷ್ಠವಾಗಿದ್ರೆ ಜಗತ್ತು ಶಾಂತವಾಗಿರ್ತದೆ. ಇದಕ್ಕಾದ್ರೂ ನಾವು ಕೆಲಸ ಮಾಡ್ಬೇಕಲ್ಲ. Larger good of the world, larger good of the country. ಆ ಲಾರ್ಜರ್ ಗುಡ್ ಏನ? ರಾಜಕಾರಣದಲ್ಲಿರೋರಿಗೆ ನಾನು ಅಧಿಕಾರಕ್ಕೆ ಬರಬೇಕು, ನಾನೇ ಎಂ ಎಲ್ ಎ ಆಗಬೇಕು ಅನ್ನೋದು ತಪ್ಪಲ್ಲ. ಅದರ ಜೊತೆಗೆ ಫಸ್ಟ್ ಪ್ರಯಾರಿಟಿ ನನ್ನ ದೇಶಕ್ಕಾಗಿ ನಾನು ಮೊದಲು ನನ್ನ ಪಾರ್ಟಿ ಕೆಲಸ ಮಾಡ್ತೀನಿ, ನಾನು ನನ್ನ ಪಕ್ಷದ ಕ್ಯಾಂಡಿಡೇಟ್ ಯಾರೇ ಇರಲಿ ಆರಿಸ್ತರ್ತೇನೆ ಅನ್ನುವಂತಹ ಮನೋಭಾವದಿಂದ ಅದಕ್ಕೆ ತಕ್ಕಂತೆ ಹೋರಾಟ, ಅವ್ರು ಮಾಡ್ತಾ ಇರುವಂತಹ ಸುಳ್ಳು ಪ್ರಚಾರದ ವಿರುದ್ಧ ನಾವು ಹೋರಾಟವನ್ನ ಮಾಡ್ಬೇಕಲ್ಲ, ಆ ಒಂದು ಮಾನಸಿಕ ಸ್ಥಿತಿಯನ್ನ ಬೆಳೆಸ್ಬೇಕಲ್ಲ. ಯಾವ ಕಾಲದಲ್ಲಿ ವಿಚಾರ ಮಾಡಿದ್ವಿ ಆರ್ಟಿಕಲ್ ತ್ರೀ ಸೆವೆಂಟಿ ಹೋಗ್ತದಂತ? ಇವತ್ತು ಆರ್ಟಿಕಲ್ ಸೆವೆಂಟಿ ಹೋಯ್ತಲ್ಲ. ಏನ್ ಹೇಳ್ತಾ ಇದ್ವಿ? ಯಾವ ಕಾಶ್ಮೀರದಲ್ಲಿ ಶ್ಯಾಮಪ್ರಕಾಶ್ ಮುಖರ್ಜಿ ಅವರು ಬಲಿದಾನ ಮಾಡಿದ್ರು, ಆ ಕಾಶ್ಮೀರ ನಮ್ಮದೇ ಅಂತ ಐವತ್ತು ವರ್ಷ ಘೋಷಣೆ ಮಾಡಿದ್ವಿ, ಅರವತ್ತು ವರ್ಷ ಘೋಷಣೆ ಮಾಡಿದ್ವಿ. ಯಾರು ಇಮ್ಯಾಜಿನ್ ಮಾಡಿರಲಿಲ್ಲ. ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಏನಾಯ್ತು? ಇತಿಹಾಸದ ಒಂದು ಭಾಗವಾಗಿ ಹೋಯ್ತು ಸ್ನೇಹಿತರೆ, ಇತಿಹಾಸದ ಒಂದು ಭಾಗವಾಗಿ ಹೋಯ್ತು. Nobody can question. ಇವತ್ತು ಅಮೆರಿಕಾದವರು ಹೇಳ್ತಾರೆ, ಎಲ್ಲಾ ದೇಶದವರು ಹೇಳ್ತಾರೆ, ಅವ್ರವ್ರ ಇಂಟರ್ನಲ್ ಮ್ಯಾಟರ್ ಅಂತ. ಈ ಸ್ಥಿತಿಗೆ ತಂದಿವಲ್ಲ ನಾವು ದೇಶವನ್ನ. ಯಾಕೆ? ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿ ಬಂತು. ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಚಾ ಮಾರುವಂತ ಕಾರ್ಯಕರ್ತ ಪ್ರಧಾನಮಂತ್ರಿ ಆದ, ದೇಶದ ಬಗ್ಗೆ ಒಂದು ವಿಷನ್ ಇಟ್ಟುಕೊಂಡ್ರು. ಇವತ್ತೊಂದು ಪರಿವರ್ತನೆ ಆಯ್ತು.